ಏನು ಇವತ್ತು ನೀಲಗಿರಿ ಇದು ತುಂಬಾ ಬೆಲೆ ಇದೆ, 30, 35 ಅಂತ ಹೇಳ್ತಾ ಇದ್ದಾರೆ. ಹಂಗಾಗಿ ಬಿದಿರು ಕಡ್ಡಿ ನಿಮ್ಗೊಂದು 10 ವರ್ಷ ಬಾಳಿಕೆ ಬರ್ತೈತೆ.
ಅಕ್ಟೋಬರ್ 14, 2025. ಅಣ್ಣ, ಇವತ್ತು KNN ಮಂಡಿಯಲ್ಲಿ ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಮತ್ತೆ ನಾಟಿ ಟೊಮಾಟೊ ಥರ್ಡ್ ಕ್ವಾಲಿಟಿ 100ರಿಂದ 150 ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು 150 ರೂಪಾಯಿಂದ 220, 230 ಆಗಿದೆ. ಫೈನ್ ಕ್ವಾಲಿಟಿ ಬಂದು 300 ರೂಪಾಯಿ ಟಾಪ್ ಆಗಿದೆ. ಯಾವುದೋ ಒಂದು ಲಾಟ್ 350 ಆಗಿದೆ. ಅದು ಸೂಪರ್ ಆಗಿತ್ತು. ಸ್ವಲ್ಪ ಹೂಜಿ ಗೀಜಿ ಏನೂ ಇಲ್ಲ, ಅದಕ್ಕೆ ಅದು ಎಕ್ಸ್ಪೋರ್ಟ್ ಕ್ವಾಲಿಟಿ 350 ರೂಪಾಯಿ ಆಗಿದೆ. ಸೀಡ್ ಬಂದ್ಬಿಟ್ಟು 100, 120, 130 ಥರ್ಡ್ ಕ್ವಾಲಿಟಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು 130 ರೂಪಾಯಿ 250 ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಬಂದು 300 ರೂಪಾಯಿ ಆಗಿದೆ. 300 ರೂಪಾಯಿ ಇರೋ ದಪ್ಪ ಶೈನಿಂಗ್ ಕಲರ್ ಇರೋದು, ದೋರೆ ಗೀರೆ ಕೀಳಕ್ ಹೋಗ್ಬೇಡಿ. ಮತ್ತೆ ಈ ಅಸ್ಸಾಮಿಂದ ಬಿದಿರು ಕಡ್ಡಿ ಮಾಹಿತಿ ನಾನು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ನೋಡ್ಕೊಳ್ಳಿ. ನಂಬರ್ ಕೂಡ ಸಮೇತ ಇರ್ತೈತೆ, ನಂಬರ್ ಕಾಲ್ ಮಾಡ್ಕೊಳ್ಳಿ. 28 ರೂಪಾಯಿ ಬೆಲೆಗೆ ಡೆಲಿವರಿ ಕೊಟ್ಟಿದ್ದಾರೆ ಇಲ್ಲಿ ಬೆಳಮಾರ್ನಹಳ್ಳಿ ಶ್ರೀನಿವಾಸ್ ಗೌಡ ಅನ್ನೋರು ತೋಟಕ್ಕೆ. ಅವ್ರೇನೋ ಪಾಲಿ ಹೌಸ್ ಮಾಡೋದಕ್ಕೆ ಬಿದಿರು ಕಡ್ಡಿ ತರಿಸಿದ್ದಾರೆ. ನೀವು ಹೋಗಿ ಅದನ್ನ ಗಮನಿಸಿ. ಏನು ಇವತ್ತು ನೀಲಗಿರಿ ಇದು ತುಂಬಾ ಬೆಲೆ ಇದೆ, 30, 35 ಅಂತ ಹೇಳ್ತಾ ಇದ್ದಾರೆ. ಹಂಗಾಗಿ ಬಿದಿರು ಕಡ್ಡಿ ನಿಮ್ಗೊಂದು 10 ವರ್ಷ ಬಾಳಿಕೆ ಬರ್ತೈತೆ. ಈ ಮಾಹಿತಿನ ಎಲ್ಲಾ ರೈತರಿಗೂ ಶೇರ್ ಮಾಡಿ. ನೀವು ಒಂದ್ಸರಿ ತರಿಸ್ಕೊಳ್ಳಿ ಅಸ್ಸಾಮಿಂದ. ಡೈರೆಕ್ಟ್ ಆಗಿ ನೀವು ಫೋನ್ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಏನು ಅಲ್ಲಿ ಸೈಜು, ಅದ್ರ ಹೈಟು ಎಲ್ಲ ಅದ್ರಲ್ಲೇ ಇದೆ. ನಿಮ್ಗೆ ಅದ್ರಲ್ಲೇ ಡಿಸ್ಪ್ಲೇ ಹಾಕಿದೀನಿ, ನೋಡ್ಕೊಂಡು ಎಲ್ಲಾ ರೈತರಿಗೂ ಶೇರ್ ಮಾಡಿ, ಎಲ್ಲ ಅನುಕೂಲ ಆಗ್ಲಿ ಅಂತ ಈ ಮುಖೇನ ತಿಳಿಸ್ತಾ ಇದ್ದೀನಿ.